ಆತ್ಮೀಯ ಗೆಳೆಯರೇ, ಇಂದಿನ ಲೇಖನದ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ. ಲೇಖನದ ಶೀರ್ಷಿಕೆ ಚುಂಚನಕಟ್ಟೆ ಜಾತ್ರೆಯಲ್ಲಿ ಮುಸ್ಸಂಜೆಯ ಗೆಳೆಯರು. ನಮಗೆ ವಯಸ್ಸಾದಂತೆ ಗೆಳೆಯರು ಇನ್ನಷ್ಟು ಮುಖ್ಯವಾಗುತ್ತಾರೆ. ಒಳ್ಳೆಯ ಗೆಳೆಯರನ್ನು ಸುತ್ತಲೂ ಇಟ್ಟುಕೊಳ್ಳುವುದು ನಮ್ಮ ಆರೋಗ್ಯ ಮತ್ತು ಆನಂದಕ್ಕೆ ಉತ್ತಮವಾದ ಮಾರ್ಗ ಮತ್ತು ಹೆಚ್ಚು ಕಾಲ ನೆಮ್ಮದಿಯಾಗಿ ಬದುಕುವುದಕ್ಕೆ ಸಾಧ್ಯವಾಗಿಸುತ್ತದೆ. ವೃದ್ಧಾಪ್ಯದಲ್ಲಿ ಗೆಳೆಯರೇ ನಮಗೆ ಚೈತನ್ಯ ಕೊಡುವ ಗುಳಿಗೆಗಳು. ಬಂಧುಗಳು ಇಲ್ಲದಿದ್ದರೂ ಜೀವಿಸಬಹುದು, ಗೆಳೆಯರು ಇಲ್ಲದಿದ್ದರೆ ಜೀವಂತಿಕೆ ಇಲ್ಲದೆ ಜೀವಿಸಬೇಕಾಗುತ್ತದೆ. ಬಾಲ್ಯದಲ್ಲಿ ಗೆಳೆಯರೊಟ್ಟಿಗಿನ ಆಟಪಾಠಗಳ ನಲಿವು ನಮ್ಮೊಳಗೆ ಶಾಶ್ವತವಾಗಿ ಸುಮಧುರ ಸಂಗೀತಗಳಿರುವ ಪೆನ್ ಡ್ರೈವ್ನಂತೆ ನೆಲೆಯೂರಿ ಬಿಡುತ್ತದೆ. ಅದು ಬೇಕೆಂದಾಗಲೆಲ್ಲ ಮನಸ್ಸಿನ ತೆರೆಯಲ್ಲಿ ಬಿತ್ತರಿಸುತ್ತಿರುತ್ತದೆ. ಎಲ್ಲಿಯವರೆಗೆ? ಬದುಕು ಮುಗಿಸಿ ಮಸಣ ಸೇರುವವರೆಗೂ. ಅದನ್ನು ಸವಿಯುವ ಮಜಾದ ಪರಾಕಾಷ್ಠೆಯನ್ನು ಅಕ್ಷರಗಳಲ್ಲಿ ಇಳಿಸಲಾಗದು. ಜೀವನದ ಮುಸ್ಸಂಜೆಯಲ್ಲಿ ಇರುವವರಿಗೆ ಸ್ನೇಹವು ಅಗತ್ಯವಾಗಿ ಬೇಕು. ಇದು ನಮಗೆ ಇನ್ನಷ್ಟು ಕಾಲ ಬದುಕಲು ಜೀವಸೆಲೆಯಾಗಿ ಸಹಕರಿಸುತ್ತದೆ. ಇಳಿವಯಸ್ಸಿನ ಸ್ನೇಹದ ಕುರಿತಾಗಿ ಬಹಳಷ್ಟು ಸಂಶೋಧನೆಗಳಾಗಿವೆ. ವೃದ್ಧಾಪ್ಯದಲ್ಲಿ ವಯಸ್ಸು 60ರ ನಂತರ ಸ್ನೇಹಿತರಿಲ್ಲದೆ ಇರಕೂಡದು ಹಾಗೂ ಇರಲಾಗದು ಕೂಡ. ಒಂಟಿತನ ಹಾಗೂ ಸಾಮಾಜಿಕ ಪ್ರತ್ಯೇಕತೆಯು ಅಕಾಲಿಕ ಮರಣದ ಅಪಾಯವನ್ನು ಹೆಚ್ಚಿಸುತ್ತದೆ. ಬುದ್ಧಿಮಾಂದ್ಯತೆಯ ಅಪಾಯ 50%, ಹೃದಯ ಕಾಯಿಲೆಯ ಸಮಸ್ಯೆ 29% ಮತ್ತು ಪಾರ್ಶ್ವವಾಯುವಿನ ಅಪಾಯವು 32% ಆಗಿರುವುದನ್ನು ಸಂಶೋಧನೆ ಹೇಳುತ್ತದೆ. ಜೊತೆಗೆ ಖಿನ್ನತೆ, ಆತಂಕ ಮತ್ತು ಆತ್ಮಹತ್ಯೆಗಳು ಗೆಳೆಯರು ಹಾಗೂ ಕುಟುಂಬದವರ ಒಡನಾಟ ಇಲ್ಲದವರಿಗೆ ಗಣನೀಯವಾಗಿ ಆಗಿದೆ. Having good friends can lead to better health and a longer life. ನಮಗೆ ವಯಸ್ಸಾದಂತೆ ಗೆಳೆಯರು ಇನ್ನಷ್ಟು ಮುಖ್ಯವಾಗುತ್ತಾರೆ. ಒಳ್ಳೆಯ ಗೆಳೆಯರನ್ನು ಸುತ್ತಲೂ ಇಟ್ಟುಕೊಳ್ಳುವುದು ನಮ್ಮ ಆರೋಗ್ಯ ಮತ್ತು ಆನಂದಕ್ಕೆ ಉತ್ತಮವಾದ ಮಾರ್ಗ ಮತ್ತು ಹೆಚ್ಚು ಕಾಲ ನೆಮ್ಮದಿಯಾಗಿ ಬದುಕುವುದಕ್ಕೆ ಸಾಧ್ಯವಾಗಿಸುತ್ತದೆ. ವಿಲಿಯಂ ಚಾಪಿಕ್ ಎಂಬ ಮನಃಶಾಸ್ತ್ರಜ್ಞನು ಸಂಬಂಧಗಳ ಕುರಿತಾಗಿ ಬಹಳಷ್ಟು ಸಂಶೋಧನೆ ಮಾಡಿದ್ದಾನೆ. ಹಾಗೆಯೇ ಗೆಳೆಯನೆಂಬ ಮುಖವಾಡ ತೊಟ್ಟವನು ಬಳಿ ಇದ್ದರೆ ವೈರಿಗಳಿಂದ ಆಗುವ ಸಮಸ್ಯೆಗಳಿಗಿಂತಲೂ ಭೀಕರ. ಅವರ ಬಗ್ಗೆ ಸದಾ ಎಚ್ಚರದಿಂದ ಇರಬೇಕು. ಮುಖವಾಡದ ಗೆಳೆಯ ಜೊತೆಯಲ್ಲೇ ಇದ್ದು ಒಳಗೊಳಗೆ ಹೆಸರಿಗೆ ಮಸಿ ಬಳಿಯುತ್ತಾನೆ. ಬಾಲ್ಯದಲ್ಲಿನ ಸ್ನೇಹಿತರು ನಮ್ಮ ಭವಿಷ್ಯವನ್ನು ರೂಪಿಸುವ ಶಿಲ್ಪಿಗಳು. ಅದಕ್ಕಾಗಿಯೇ ಗುಣ ನೋಡಿ ಸ್ನೇಹ ಮಾಡಿಕೊಳ್ಳುವುದು ಒಳ್ಳೆಯದು.
ಇಷ್ಟು ಹೇಳಿದ್ದು ಗೆಳೆತನದ ಪೀಠಿಕೆ ಮಾತ್ರ. ಈಗ ನಿಮಗೆ ಬಾಲ್ಯದಿಂದ ಇಳಿ ವಯಸ್ಸಿನವರೆಗೆ ಉಳಿಸಿಕೊಂಡು ಬಂದಿರುವ ಗೆಳೆತನದ ಸುಮಧುರ ಅನುಭವದ ಪ್ರಸಂಗವನ್ನು ತಿಳಿಯಬಯಸುವೆ. 50 ವರ್ಷಗಳ ಹಿಂದೆ ನಾವು ಬಾಲ್ಯದವರಿದ್ದಾಗ ವರ್ಷದ ಮೊದಲ ಹಬ್ಬ ಸಂಕ್ರಾಂತಿ ಬಂತೆಂದರೆ ನಮ್ಮೂರಿನ ಮಕ್ಕಳೆಲ್ಲರಿಗೂ ಸುಗ್ಗಿಯ ಸಂಭ್ರಮ. ಕೂಗಳತೆ ದೂರದ ಚುಂಚನಕಟ್ಟೆ ದನಗಳ ಜಾತ್ರೆಯಲ್ಲಿ ಶ್ರೀ ಕೋದಂಡರಾಮನ ತೇರು ಹರಿಯುವವರೆಗೆ ಸುಮಾರು 15 ದಿನಗಳು ಸಂಭ್ರಮಿಸುವ ಖುಷಿಗೆ ಮಿತಿ ಇರಲಿಲ್ಲ. ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಕಲಿಯುತ್ತಿರುವ ವಯಸ್ಸು. ಭತ್ತದ ಗದ್ದೆಗಳಿರುವ ರಾಮನ ಬಯಲು ನಮ್ಮದು. ಕೊಯ್ಲು ಆದ ಬಳಿಕ ಭತ್ತದ ಗದ್ದೆಗಳಲ್ಲಿ ಅಲ್ಲಲ್ಲಿ ಬಿದ್ದಿರುವ ಭತ್ತದ ತೆನೆಗಳನ್ನು ಆರಿಸಿ ಭತ್ತವನ್ನು ಬೇರ್ಪಡಿಸುತ್ತಿದ್ದೆವು. ಇದನ್ನು ಅಂಕ್ಲು ಆಯುವುದು ಎಂದು ಹೇಳುತ್ತೇವೆ. ಹೀಗೆ ಸಿಕ್ಕ ಭತ್ತವನ್ನು ಮಾರಿ ಕೂಡಿಟ್ಟ ಹಣದೊಂದಿಗೆ ಸೈಕಲ್ ಅಥವಾ ನಡೆದುಕೊಂಡು ಗೆಳೆಯರೆಲ್ಲ ಚುಂಚನಕಟ್ಟೆಗೆ ಹೋಗುತ್ತಿದ್ದೆವು. ಜಾತ್ರೆ ಆದ್ದರಿಂದ ನಾಲ್ಕೈದು ಸಿನಿಮಾ ಟೂರಿಂಗ್ ಟಾಕೀಸುಗಳು ಬರುತ್ತಿದ್ದವು. ಬೆಳಗಿನವರೆಗೂ ನಿರಂತರವಾಗಿ ಮೂರು ಸಿನಿಮಾಗಳನ್ನು ನೋಡಿ ಅಪ್ಪ ದನಗಳನ್ನು ಕಟ್ಟುತ್ತಿದ್ದ ದಾವಣಿಯಲ್ಲಿ ಮಲಗುತ್ತಿದ್ದೆವು. ಅಂದಿನ ದಿನಗಳಲ್ಲಿ ಮನರಂಜನೆಗಳಿಗೆ ಅವಕಾಶ ಇರುತ್ತಿರಲಿಲ್ಲ. ಜಾತ್ರೆಗಳೇ ನಮಗೆ ಮನರಂಜನೆಯಾಗಿತ್ತು. ಆ ದಿನಗಳಲ್ಲಿ ಗುಂಪಾಗಿ ಜಾತ್ರೆಗೆ ಹೋಗುತ್ತಿದ್ದವರಲ್ಲಿ ನನ್ನನ್ನು ಸೇರಿದಂತೆ ಐದು ಜನರು 50 ವರ್ಷಗಳ ಹಿಂದೆ ನಮ್ಮ ಬಾಲ್ಯದಲ್ಲಿ ಜಾತ್ರೆಗೆ ಬಂದು ಮಜಾ ಮಾಡುತ್ತಿದ್ದ ನೆನಪಿಗಾಗಿ ರಜತ ಮಹೋತ್ಸವ ಆಚರಿಸುವ ಸಲುವಾಗಿ 2 ದಿನಗಳನ್ನು ಮೀಸಲಿಟ್ಟು 2 ತಿಂಗಳ ಹಿಂದೆಯೇ ಯೋಜನೆಯ ನೀಲಿನಕಾಶೆ ರೂಪಿಸಿದೆವು. ಜನವರಿ ತಿಂಗಳು 3ರಂದು 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಜೊತೆಯಾಗಿ ಕಲಿತವರಾದ ಐದು ಜನ ಮುಸ್ಸಂಜೆ ಹೊತ್ತಿನ, ಅಂದರೆ ನಾವೆಲ್ಲರೂ 60 ದಾಟಿದ ಹಿರಿಯ ನಾಗರಿಕರು, ಆಪ್ತಮಿತ್ರರಾದ Nataraj MP, Suresh MS, Bhimanna MG ಮತ್ತು ಮೋಹನ್ MS ಎಲ್ಲರೂ ಮೈಸೂರಿನಿಂದ ಚುಂಚನಕಟ್ಟೆಗೆ ಹೊರಟೆವು. ಹೋಗುವ ದಾರಿಯಲ್ಲಿ ನೆನಪುಗಳ ಮೂಟೆಗಳು ಬಿಚ್ಚಿಕೊಂಡು ದಾರಿಯುದ್ದಕ್ಕೂ ಚೆಲ್ಲುತ್ತಾ ಸಾಗಿದೆವು. ಸೈಕಲ್ ಅಥವಾ ಕಾಲು ನಡಿಗೆಯಲ್ಲಿ ಹೋಗುತ್ತಿದ್ದವರು ಈಗ ಗೆಳೆಯನ ಐಷಾರಾಮಿ ಮಹೇಂದ್ರ ಥಾರ್ ಕಾರಿನಲ್ಲಿ ಝುಮ್ ಅಂತ ಪ್ರಯಾಣಿಸಿದ್ದು ಬಹುಶಃ ಅಭಿವೃದ್ಧಿಯ ಪರಿಣಾಮ ಇರಬಹುದು. ಅಂದು ಅಂಕ್ಲು ಭತ್ತ ಮಾರಿದ ಪುಡಿ ಚಿಲ್ಲರೆ ಹಣವಾದರೆ ಇಂದು ದುಡಿದ ನೋಟುಗಳು. ಬಾಲ್ಯದಲ್ಲಿ ಚಿಲ್ಲರೆ ಹಣ ಕೊಡುತ್ತಿದ್ದ ಪರಮಾನಂದವನ್ನು ಇಳಿ ವಯಸ್ಸಿನಲ್ಲಿ ನೋಟುಗಳು ಕೊಡಲಿಲ್ಲ. ಗೆಳೆಯರ ಒಡನಾಟದಿಂದ ಖುಷಿಯಂತೂ ಇತ್ತು. ಕಾವೇರಿ ನದಿಯ ಧನುಷ್ಕೋಟಿ ಜಲಪಾತದ ಬಳಿ ಬಲದಂಡೆಯ ಮೇಲಿರುವ ಪವಿತ್ರವಾದ ಶ್ರೀ ಕೋದಂಡರಾಮನ ದೇವಾಲಯಕ್ಕೆ ಹೋಗುತ್ತಿದ್ದಂತೆಯೇ ನಟರಾಜನಿಗೆ ಅಲ್ಲಿ ಅರ್ಚಕರು ಪರಿಚಯ ಇದ್ದ ಕಾರಣ ಗರ್ಭಗುಡಿಯಲ್ಲಿ ದೇವರ ಮುಂದೆಯೇ ನಮ್ಮನ್ನು ಕೂರಿಸಿ ಪೂಜೆ ಮಾಡಿದ್ದು ವಿಶೇಷ ಎನಿಸಿತು.
ಗೆಳೆಯ ಇಂಜಿನಿಯರ್ ಮೋಹನನಿಗೆ ಇಲ್ಲಿನ ಇಂಚಿಂಚು ಸ್ಥಳವೂ ಚಿರಪರಿಚಿತ. ಹತ್ತಾರು ಕೋಟಿ ಮೊತ್ತದ ಅಭಿವೃದ್ಧಿ ಕಾಮಗಾರಿಗಳನ್ನು ದೇವಸ್ಥಾನದ ಸುತ್ತ ಮಾಡಿಸಿದ್ದಾನೆ. ಮಧ್ಯೆ ಮಧ್ಯೆ ಇದು ನಾನು ಮಾಡಿಸಿದ್ದು, ಅದು ನಾನು ಮಾಡಿಸಿದ್ದೆಂದು ಹೇಳಿಕೊಳ್ಳುತ್ತಿದ್ದ. ಎಲ್ಲವನ್ನೂ ಚೆನ್ನಾಗಿಯೇ ಮಾಡಿಸಿದ್ದ. ಅರುಣ್ ಯೋಗಿರಾಜ್ ಕೆತ್ತಿರುವ 30 ಅಡಿ ಎತ್ತರದ ಆಂಜನೇಯ ಮೂರ್ತಿಯನ್ನು ದೇವಾಲಯದ ಎದುರು ಅದ್ಭುತವಾಗಿ ಸ್ಥಾಪಿಸುವ ಕಾರ್ಯದಲ್ಲಿ ಭಾಗಿಯಾಗಿರುವುದು ಆ ಪ್ರತಿಮೆ ಇರುವವರೆಗೂ ಗೆಳೆಯನ ಹೆಸರು ಚಿರಸ್ಥಾಯಿ. ನಮ್ಮಗಳ ದೇಹಕ್ಕೆ ಬಾಲ್ಯದಷ್ಟು ಲವಲವಿಕೆ ಇಲ್ಲದಿದ್ದರೂ ಸ್ವಾರಸ್ಯಕರವಾಗಿ ಮಾತನಾಡಿ ಆಗಾಗ್ಗೆ ಎಲ್ಲರಿಗೂ ಹುರುಪು ತುಂಬುತ್ತಿದ್ದ ನಟರಾಜ. ಕಣ್ಣು ಹಾಯಿಸಿದಷ್ಟು ದೂರದವರೆಗೆ 15ರಿಂದ 20 ಲಕ್ಷ ಬೆಲೆಯ ದನಗಳನ್ನು ಕಟಾವು ಆಗಿರುವ ಗದ್ದೆಗಳಲ್ಲಿ ಕಟ್ಟಿರುವುದನ್ನು ಎಲ್ಲೆಡೆ ಸುತ್ತಿ ನೆನಪುಗಳನ್ನು ಹಂಚಿಕೊಳ್ಳುತ್ತಾ ಆನಂದಿಸಿದೆವು. ವಯೋಸಹಜ ಕಾಯಿಲೆಗಳಿಂದ ನಿತ್ಯವೂ ತೆಗೆದುಕೊಳ್ಳಬೇಕಿರುವ ಮಾತ್ರೆಗಳು ಜೇಬಿನಲ್ಲಿ ಇದ್ದಾಗ್ಯೂ ಯಾರೊಬ್ಬರ ಮುಖದಲ್ಲಿ ಆಯಾಸ ಕಾಣುತ್ತಿರಲಿಲ್ಲ. ಎಲ್ಲರೂ ಹುರುಪಿನಿಂದ ಇದ್ದೆವು. ಒಮ್ಮೆಯೂ ನೋಡಿರದ 2 ಕಿಲೋಮೀಟರ್ ದೂರದಲ್ಲಿ ನದಿ ದಂಡೆಯ ಮೇಲಿರುವ ರಾಮಲಿಂಗೇಶ್ವರ ದೇವಾಲಯವನ್ನು ನೋಡಿದ್ದಾಯಿತು. ಆ ದಿನಗಳಲ್ಲಿ 10ನೆಯ ತರಗತಿಯವರೆಗೂ ಬಹುತೇಕರಿಗೆ ಕಾಲಿಗೆ ಚಪ್ಪಲಿಗಳಿರಲಿಲ್ಲ. ಧರಿಸುವುದಕ್ಕೆ ಒಂದು ಜೊತೆ ಹಾಗೂ ಒಗೆದು ಒಣಗಿಸಲು ಒಂದು ಅಥವಾ ಮತ್ತೊಂದು ಜೊತೆ ಬಟ್ಟೆಗಳು. ಊಟ ತಿಂಡಿ ವಿಷಯ ಹೇಳುವುದೇ ಬೇಡ. ಹಬ್ಬ ಹರಿದಿನಗಳಲ್ಲಿ ಮಾತ್ರ ಒಳ್ಳೆಯ ಊಟ, ಇತರೆ ದಿನಗಳಲ್ಲಿ ಹಸಿವು ನೀಗಿಸಲು ಆಹಾರ. ಈಗ ಜೇಬಲ್ಲಿ ಸಾಕಷ್ಟು ಹಣವಿದೆ. ಮೃಷ್ಟಾನ್ನಕ್ಕೂ ಅವಕಾಶವಿದೆ. ತಿನ್ನಲು ಆಸೆ, ಆದರೆ ದೇಹವು ತಿನ್ನಬೇಡ ಎನ್ನುತ್ತದೆ. ಹಳ್ಳಿಗಳಲ್ಲಿ ಎಲ್ಲರ ಮನೆಗಳ ಪರಿಸ್ಥಿತಿ ಹೀಗೆಯೇ ಇತ್ತು. ಆದರೆ ಮೊದಲಿನಂತೆ ಹಳ್ಳಿಗಳಿಲ್ಲ. ನಮ್ಮೂರಲ್ಲೂ ಪಟ್ಟಣದಲ್ಲಿ ಸಂಬಳ ತೆಗೆದುಕೊಳ್ಳುವ ಉದ್ಯೋಗಿಗಳು ಹಾಗೂ ಉದ್ಯಮಿಗಳು ಇರುವಂತೆ ಎಲ್ಲ ಸೌಕರ್ಯಗಳೊಂದಿಗೆ ಜೀವನ ನಡೆಸುತ್ತಿದ್ದಾರೆ. ಪಾಪ ಕೆಲವರು ಇನ್ನೂ ಅದೇ 50 ವರ್ಷಗಳ ಹಿಂದಿನ ಬದುಕಲ್ಲೇ ತೆವಳುತ್ತಿದ್ದಾರೆ. ಚಿಂತೆ ಏಕೆ? ಶ್ರೀಮಂತರಲ್ಲದಿದ್ದರೂ ಸೊಗಸಾಗಿಯೇ ಇದ್ದೇವೆ. ಎಲ್ಲರ ಬಳಿ ಕಾರು ಬೈಕುಗಳಿವೆ. ಸ್ವಂತ ಮನೆಯಿದೆ. ಎಲ್ಲರ ಮಕ್ಕಳು ಉನ್ನತ ವಿದ್ಯೆ ಕಲಿತು ನೌಕರಿಯಲ್ಲಿದ್ದಾರೆ. ಮದುವೆಗಳಾಗಿ ಮೊಮ್ಮಕ್ಕಳೂ ಇವೆ. ಐವರಲ್ಲಿ ನಟರಾಜ್ ಉದ್ಯಮಿ, ಬೆಂಗಳೂರಿನಲ್ಲಿ ವಾಸವಿದ್ದಾನೆ. ಉಳಿದ ನಾವು ಮೈಸೂರಿನಲ್ಲಿ. ನಮಗೂ ಸ್ವಂತ ಮನೆ, ಜೀವನಕ್ಕೆ ಆಗುವಷ್ಟು ಪಿಂಚಣಿ, ಇನ್ನೇನು ಬೇಕು? ಬೇಕಿದೆ ಉತ್ತಮ ಆರೋಗ್ಯ. ಸದ್ಯ ಎಲ್ಲರಿಗೂ ಮಾತ್ರೆಗಳು ಕಡ್ಡಾಯ. ಆದರೂ ಕುಟುಂಬ ಮತ್ತು ಗೆಳೆಯರ ಒಡನಾಟವು ನೆಮ್ಮದಿಯಿಂದ ಇರುವಂತೆ ಮಾಡಿದೆ. ನೆಮ್ಮದಿಯನ್ನು ಕಂಡುಕೊಳ್ಳಬೇಕಾದರೆ ಸವಿನೆನಪು ಕೊಡುವ ಬಾಲ್ಯದ ಗೆಳೆಯರು ಜೊತೆಯಲ್ಲಿ ಇರಬೇಕು. ನೆಮ್ಮದಿಯ ಗೆಳೆಯರು ನಾವು. ಜಾತ್ರೆಯನ್ನು ಸುತ್ತಿ ಸಮೀಪದ ಕೆಲವು ಜಾಗಗಳನ್ನು ನೋಡಿ ರಾತ್ರಿಯಲ್ಲಿ ಉಳಿಯಲು ಚುಂಚನಕಟ್ಟೆ ಸೂಕ್ತ ಇರಲಿಲ್ಲ.
ಎರಡು ಮೂರು ಬಾರುಗಳಲ್ಲಿ ನಮಗಿಂತಲೂ ಹೆಚ್ಚು ಮಜಾ ಮಾಡುತ್ತಿದ್ದರು. ಒಳಗೆ ಜಾಗ ಸಾಕಾಗದೆ ಹೊರಗಡೆ ಸಿಕ್ಕ ಸಿಕ್ಕ ಸ್ಥಳದಲ್ಲಿ ಕುಳಿತು ಡೈರೆಕ್ಟ್ ಬಾಟಲಿಯನ್ನೇ ಎತ್ತಿ ಕುಡಿಯುತ್ತಾ ಚಿಕನ್ ತಿನ್ನುತ್ತಾ ಆನಂದಿಸುತ್ತಿದ್ದರು. ಕೆಲವರು ಮೆಟ್ಟಿಲುಗಳಲ್ಲಿ ಕುಡಿದಿದ್ದು ಜಾಸ್ತಿಯಾಗಿ ಬಿದ್ದಿದ್ದರು. ಯೋಜನೆಯ ಪ್ರಕಾರ ನಾವು ರಾತ್ರಿ ಉಳಿಯಬೇಕಿತ್ತು. ಸಮೀಪದ ಹೆಬ್ಬಾಳಿನ ಕೆರೆಯ ಪಕ್ಕದಲ್ಲಿದ್ದ ಲಾಡ್ಜ್ನಲ್ಲಿ ವಾಸ್ತವ್ಯ. ರಾತ್ರಿಯೆಲ್ಲ ಜಾಗರಣೆ ಕಾರಣ ಬಾಲ್ಯದ ನೆನಪುಗಳು ಕೆದಕಿದಷ್ಟು ಹೊರಬರುತ್ತಲೇ ಇವೆ. ಕಣ್ಣುಗಳಿಗೂ ಕುತೂಹಲ, ಮುಚ್ಚಲು ಒಪ್ಪುತ್ತಿಲ್ಲ. ಮುಂಜಾನೆಯೇ ಹಾಸಿಗೆಯಿಂದ ಹೊರಬಂದು ಹೆಬ್ಬಾಳು ಕೆರೆ ದಂಡೆಯ ಮೇಲೆ ವಾಯುವಿಹಾರ. ನಂತರ ಸಿದ್ಧರಾಗಿ ಸಮೀಪದ ಕಪ್ಪಡಿಗೆ ಹೋದೆವು. ಜೀವಿತಾವಧಿಯಲ್ಲಿ ನೋಡಬೇಕೆಂದು ಹಂಬಲಿಸುತ್ತಿದ್ದ ಪುಣ್ಯಸ್ಥಳ ಗೆಳೆಯನಿಂದಾಗಿ ಇಂದು ನೋಡುವಂತಾಯಿತು. ಅದ್ಭುತವಾದ ಕ್ಷೇತ್ರ. ಹಿಂದೆ ನಮ್ಮ ತಾಲೂಕಿನ ಜನತೆ ಕೋರ್ಟು ಕಚೇರಿ ನಂಬಿದವರಲ್ಲ. ಕಪ್ಪಡಿಗೆ ಬಂದು ಆಣೆ ಪ್ರಮಾಣ ಮಾಡಿ ನ್ಯಾಯ ಅನ್ಯಾಯಗಳನ್ನು ಬಗೆಹರಿಸಿಕೊಳ್ಳುತ್ತಿದ್ದ ಪ್ರಬಲ ಶಕ್ತಿ ಇರುವ ಕೋರ್ಟ್ ಇದು. ಈಗಲೂ ನಂಬಿಕೆ ಉಳಿದುಕೊಂಡು ಬಂದಿದೆ. ಮಧ್ಯಾಹ್ನ ಚುಂಚನಕಟ್ಟೆಯ ಪಕ್ಕದ ಶ್ರೀರಾಂಪುರದಲ್ಲಿ ಇರುವ ನಟರಾಜನ ಮಾವನ ಮನೆಯಲ್ಲಿ ಭಾನುವಾರದ ಭರ್ಜರಿ ಬಾಡೂಟ. ಅಲ್ಲಿಗೆ ಪ್ರವಾಸ ಕೊನೆಗೊಂಡಿತು. ಮಜಾ ಮಾಡಿದಷ್ಟು ಮತ್ತೆ ಬೇಕೆನಿಸುವಷ್ಟು ಬಯಕೆ. ಸಮಯ ಅಂತ ಒಂದು ಇದೆಯಲ್ಲ. ಅನುಭವಿಸಿದ 2 ದಿನಗಳು ನಮಗೆ ಆಯಸ್ಸಿನಲ್ಲಿ 2 ವರ್ಷ ಏರಿಕೆಯಾಗುವಷ್ಟು ನಮ್ಮ ದೇಹಗಳು ಹರ್ಷಗೊಂಡವು. ಇಷ್ಟ ಇಲ್ಲದಿದ್ದರೂ ಜಾತ್ರೆಯ ಮಜಾ ಮುಗಿಸಿ ವಾಪಸ್ಸಾದೆವು. ವಯಸ್ಸು ಆಯಿತೆಂದು ಏಕಾಂಗಿಯಾಗಿ ಇರುವುದು ಬೇಡ, ಜೊತೆಗೂಡಿ ಜೀವನವನ್ನು ಅನುಭವಿಸಿ. ವೃದ್ಧಾಪ್ಯದಲ್ಲಿ ಗೆಳೆಯರೇ ನಮಗೆ ಚೈತನ್ಯ ಕೊಡುವ ಗುಳಿಗೆಗಳು. ಏನು ಹೇಳಿ? ವೃದ್ಧಾಪ್ಯದಲ್ಲಿ ಗೆಳೆಯರೇ ನಮಗೆ ಚೈತನ್ಯ ಕೊಡುವ ಗುಳಿಗೆಗಳು. ಧನ್ಯವಾದಗಳು. ಪತ್ರಿಕೆಗಳಲ್ಲಿ ಪ್ರಕಟವಾಗಿರುವ ಜನಪ್ರಿಯ ಲೇಖನವಿದು. ಇದನ್ನು ಓದಿದ ನನ್ನ ಬಹಳಷ್ಟು ಆತ್ಮೀಯ ಓದುಗರು ತಮ್ಮ ಅಭಿಪ್ರಾಯವನ್ನು ಕರೆ ಮಾಡಿ ನನ್ನೊಂದಿಗೆ ಹಂಚಿಕೊಂಡಿದ್ದಾರೆ. ಅವುಗಳಲ್ಲಿ ಕೆಲವನ್ನು ಮಾತ್ರ ನಿಮಗೆ ಕೇಳಿಸುತ್ತಿದ್ದೇನೆ.
ಅದನ್ನ ನೋಡ್ತಾನೆ ಚುಂಚನಕಟ್ಟೆ ಜಾತ್ರೆಯಲ್ಲಿ ಮುಸ್ಸಂಜೆ ಗೆಳೆಯರು ಅಂತ ಬರ್ದಿದ್ದಾರಲ್ಲ, ನಿಜವಾಗ್ಲೂ ಅದ್ಭುತವಾದದ್ದು.
ಹಾಂ.
ನೀವು ಬರ್ದಿರೋದ್ರಲ್ಲೂ ಯಾವ ತರಹದ್ದು ಲೋಪದೋಷಗಳೇ ಕಂಡುಹಿಡಿಯಕ್ಕಾಗೋಲ್ಲ ನಿಮ್ಮಲ್ಲಿ.
ಹಾಂ. ಅಯ್ಯೋ ಅಯ್ಯೋ, ಇರಲಿ, ಧನ್ಯವಾದಗಳು ಸರ್, thank you sir.
ಅಲ್ಲಲ್ಲ, ಯಾಕೆಂತಂದ್ರೆ ಇರೋದನ್ನ ಹೇಳ್ಬೇಕು ನಾವು.
ಹಾಂ. ಅದೇ ಅದೇ.
ನೀವೊಂದು ವೋಟ್ ಮಾಡಿದ್ದೀರಿ, having a good friends can lead the better health and longer life ಅಂತ ಹೇಳಿ.
ಹೌದಲ್ವಾ?
ಇದನ್ನ ನಾನು ಮೊನ್ನೆ ದಿವಸ ಒಂದು ಇವರದ್ದು ಯಾರದ್ದು PN Seshan ಇದ್ದಾರಲ್ಲ ನಮ್ಮ ಇದ್ರಂತೆ.
ಹಾಂ, ಹೌದು. ಹೌದೌದು
ಅವರು ತಮ್ಮ the broken glass ಅಂತ ಹೇಳಿ ಒಂದು ಆತ್ಮಕಥೆ ಬರೆದಿದ್ದಾರೆ ಇಂಗ್ಲೀಷಲ್ಲಿ.
ಹೌದು.
ಅದರಲ್ಲಿ ಇದನ್ನು ಕೋಟ್ ಮಾಡ್ತಾರೆ. ನೀವೇನು ಕೋಟ್ ಮಾಡಿದ್ದೀರಿ
ಹೌದಾ? ಹಾಂ ಹಾಂ,
ಅದನ್ನೇ ಅವ್ರು ಶೇಷನ್ ಕೋಟ್ ಮಾಡಿದ್ದಾರೆ.
ಸರಿ ಸರಿ.
ಅದನ್ನು ನೋಡಿ ಹೋ ಚಂದ್ರಶೇಖರ್ ಒಳ್ಳೆ ಇದನ್ನು ತಗೊಂಡಿದ್ದಾರೆ ಅಂತ ಹೇಳಿ ಮನಸ್ಥಿತಿ ಆಯಿತು.
ಹಾಂ ಹಾಂ,
ಆಮೇಲೆ ನೀವು ಬರ್ದಿರೋದೆಲ್ಲ ನಿಜ. ಇವಾಗ ನಮಗೆ ಯಾವ ಫ್ರೆಂಡ್ಸ್ಗಳು ಸಿಗೋದಿಲ್ಲ ನಿಜವಾಗಿ.
ನಿಜ. ಹೌದು
ಬೆಂಗಳೂರಿಗೆ ಹೋದರೆ ಒಂದೊಂದು ದಿವಸ ಅವ್ರ ಮನೆಗೆ ಹೋದರೆ ಅವ್ರದ್ದೇನು ಕತೆ ಇರುತ್ತೋ, ಅವ್ನು ಇರ್ತಾನೋ ಬಿಡ್ತಾನೋ ಅಲ್ಲಿ ಸಿಗೋದಿಲ್ಲ, ಇಲ್ಲಿ ಸಿಗೋದಿಲ್ಲ.
ಹೌದು.
ನೀವು ಹಳೆಯ ಸ್ನೇಹಿತರು 4 ಜನ ಫೋಟೋ ತೆಗೆಸ್ಕೊಂಡಿರೋದು ಭಾಳ ಚೆನ್ನಾಗಿದೆ.
ಈಗ ಮೊನ್ನೆ ಹೋಗಿದ್ದು 3ನೇ ತಾರೀಕು ಹೋಗಿದ್ದು ಸರ್ ನಾವು ಚುಂಚನಕಟ್ಟೆ.
ಹಾಂ ಹಾಂ, ಅಲ್ಲಿ ನಾನು ಹೌದು, ಅಲ್ಲಿ ಏನಾಗುತ್ತೆ,
ಅದು 50 ಇಯರ್ಸ್ ಬ್ಯಾಕು ಹಿಂಗೆ ನಾವು ಗ್ರೂಪಲ್ಲಿ ಹೋಗಿದ್ವಿ.
ಹಾಂ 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 ನಾನು ಹಿಂದೆ ಚುಂಚನಕಟ್ಟೆಗೆ ನಾನು ಕೊಣನೂರಲ್ಲಿದ್ದಾಗ ಹೋಗ್ತಾ ಇದ್ದೆ, ಒಂದು ಸತಿ ಅದಕ್ಕೆ ಹೋಗಿದ್ದೆ, ಗೊತ್ತಾಯ್ತು.
ಹಾಂ ಹಾಂ ಹಾಂ,
ಆಮೇಲೆ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಚುಂಚನಕಟ್ಟೆ ಜಾತ್ರೆ ಒಳಗಡೆ ನಮ್ಮ ಮಂಚನಹಳ್ಳಿಯವರು ನಮ್ಮೊಬ್ಬರು ಸಂಬಂಧಿಕರಿದ್ದಾರೆ, MV Satyanarayana ಅಂತ ಹೇಳಿ ವೆನ್ಸನ್ ಗ್ರೂಪ್ ಅಂತ ಹೇಳಿ ದೊಡ್ಡ ಕಂಪನಿ ಇಟ್ಟಿದ್ದಾರೆ ಬೆಂಗಳೂರಲ್ಲಿ ಮಂಚನಹಳ್ಳಿಯವರು.
ಹೌದು ಹೌದು,
ಅವರು ಅಲ್ಲಿ ಸಮಾರಾಧನೆ ಮಾಡ್ತಾರೆ ಬ್ರಾಹ್ಮಣರಿಗೆ.
ಸರಿ ಸರಿ.
ಅವರು ಮೊನ್ನೆ ಸಿಕ್ಕಿದಾಗ ಹೇಳಿದ್ರು, ಈ ಸತಿ ಹಬ್ಬಕ್ಕೆ ಬರಬೇಕಪ್ಪ.
ಹಾಂ
ಅದು ಅಲ್ಲೇನಾಗಿದೆ ಒಂದು ಪ್ರಾಬ್ಲಮ್ ಹೇಳಿದ್ರು, ನೋಡು ಹಿಂದೆಲ್ಲ ಫ್ರೀಯಾಗಿ ನಮಗೆ ಜಾಗ ಕೊಡ್ತಾ ಇದ್ರು ಅಡುಗೆ ಮಾಡೋದಕ್ಕೆ ಮಟ್ಟೋದಕ್ಕೆ, ಈ ಸತಿ 2,000 ರೂಪಾಯಿ ಕೇಳ್ತಾ ಇದ್ದಾರೆ ಟೆಂಟ್ ಹಾಕಿ ನಾವು ಅಡುಗೆ ಮಾಡಿ ಮಾಡೋಕ್ಕೆ ಅಂತ, ಎಂಥ ಕಾಲ ಬಂತು ಅಂತ ಹೇಳ್ತಾ ಇದ್ರು.
ಹಾಂ
ಅದು ಜ್ಞಾಪಕ ಬಂತು ನನಗೆ.
ಹಾಂ,
ನೋಡಿ, ಎಲ್ಲವೂ ಏನೋ ಹಿಂದೆ ಮಾಡಿದವ್ರದ್ದೊಂದು ಇದನ್ನು ಸ್ಮರಿಸ್ಕೊಳ್ಳೋಣ ಅಂತಂದರೆ 2,000 ರೂಪಾಯಿ ಕೊಡೋದು ಅವ್ರಿಗೇನು ಹೆಚ್ಚೇನಲ್ಲ, ಆದರೆ ಈ ರೀತಿ ವ್ಯವಸ್ಥೆಗಳು ಬಂದ್ಬಿಡ್ತಲ್ಲ ಅಂತೇಳಿ ಸ್ವಲ್ಪ ಬೇಜಾರು ಮಾಡಿಕೊಂಡ್ರು ಮನಸ್ಸಿಗೆ. ಬರ್ದಿರೋ ಬಾಲ್ಯದ ಗೆಳೆಯರು ಸಿಗೋದು ಕಷ್ಟ ಅಂತ.
ಹೌದು ಹೌದು ಹೌದು.
ನನ್ನಲ್ಲಿ ನಾನು ಚಾಮರಾಜನಗರ ಓದ್ತಾ ಇದ್ದಾಗ ನನ್ನ 3 ಜನ 11 ಜನ ಸ್ನೇಹಿತರಲ್ಲಿ ಇಬ್ಬರನ್ನ ಕಳ್ಕೊಂಬಿಟ್ಟಿದ್ದೀವಿ ಇವಾಗ. ಇನ್ನು ಒಬ್ಬನ ಯಾರೋ ಹಾಂ, ಇವಾಗ ಒಂದು 4 ಜನ ಸಿಗ್ತಾರೆ ನನಗೆ.
ಓಹೋ, ಅದಂತೂ ದುಃಖದ, ಹೌದು, ದುಃಖ ತರುವಂಥದ್ದು. ಹ್ಞೂ,
ಒಬ್ಬ ಅನಂತ್ ಕುಮಾರ್ ಅಂತ ಹೇಳಿ ಗ್ರಾನೈಟ್ ಮರ್ಚೆಂಟು ಚಾಮರಾಜನಗರದಲ್ಲಿ, ನೀವು ಕೇಳಿರ್ಬೋದು ಅವ್ರ ಹೆಸರು.
ಹೌದು. ಹಾಂ, ಇಲ್ಲ ಕೇಳಿಲ್ಲ, ಇಲ್ಲ ಇಲ್ಲ ಸರ್.
ದೊಡ್ಡ ಫ್ಯಾಕ್ಟ್ರಿ, 1.5 ಕಿಲೋಮೀಟ್ರ್ ಇದೆ ಒಂದು ಫ್ಯಾಕ್ಟ್ರಿ.
ಹಾಂ, ಓಹೋ, ಹಾಂ,
ಅವನ turnover about 400 crores per year.
ಸರಿ ಸರಿ
ಬಾಲ್ಯ ಸ್ನೇಹಿತ ಇವಾಗೆಲ್ಲ ಅಮೆರಿಕಕ್ಕೆ ಹೋಗಿದ್ದಾನೆ, ನಾಡಿದ್ದು ಬರ್ತಾ ಇದ್ದಾನೆ. ಅವನು ಎಷ್ಟು ಪ್ರೀತಿ ಮಾಡ್ತಾನೆ ಅಂತಂದ್ರೆ ನನಗೆ ನಿನ್ನಂಥ ಸ್ನೇಹಿತ ನನಗೆ ಸಿಗೋದಿಲ್ಲ ಕಣೋ.
ಸರಿ
ಎಲ್ಲ ನಾನು ಹೇಳೋದು ನಿನಗೆ ಲಾಯರ್ ಇದ್ದಾರೆ, ಚಾರ್ಟೆಡ್ ಅಕೌಂಟ್, ಅವರೆಲ್ಲ ಬೇರೆ ವಿಚಾರ, ಆದರೆ ಒಬ್ಬ ಸ್ನೇಹಿತನಿಂದ ಪಡೆಯತಕ್ಕಂಥ ವಿವರ ಬೇರೆಯವ್ರ ಹತ್ರ ನಾವು ಪಡೆಯೋಕ್ಕಾಗಲ್ಲ.
ಅಲ್ವಾ? ಹೌದು ಹೌದು. ಆ ನೆನಪುಗಳೇ ಹಂಗಿರ್ತಾವೆ ಸರ್, ಬಾಲ್ಯದ ನೆನಪುಗಳು ಸ್ನೇಹಿತರಿಂದ ಬರ್ತಾವೆ.
1000 ಜನ ಹೌದೌದು ಹೇಳ್ತಾರೆ, 400 ಜನ ಅವನ ಫ್ಯಾಕ್ಟ್ರಿ ಕೆಲಸ ಮಾಡ್ತಾರೆ 3 ಶಿಫ್ಟಲ್ಲಿ ಲೆಕ್ಕ ಹಾಕೊಳ್ಳಿ.
ಹೌದು. ಹಾಂ ಹಾಂ ಹಾಂ,
ಆದರೂ ಅವನು ಬಂದ ತಕ್ಷಣ ಫೋನ್ ಮಾಡ್ತಾನೆ, ಬರ್ತಾ ಇದ್ದೀನಿ ಬಾ. ಅವನು ಬಂದ ತಕ್ಷಣ ನಾನು ಹೋಗಲೇಬೇಕು ಅಂತ ಸ್ನೇಹಿತರನ್ನ ನಾವು ಇಟ್ಕೊಂಡಿದ್ದೀವಿ. ಆಮೇಲೆ ಇನ್ನೊಂದು ಭಾನು ಮುಕ್ತಾಕ್ಷ ಬೂಕರ್ ಪ್ರಶಸ್ತಿ ಬಂತಲ್ಲ,
ಹೌದು ಹೌದು ಹೌದು.
ಆಕೆ ನನ್ನ ಜೊತೆ ಓದ್ತಾ ಇದ್ದಳಂತೆ, ನನಗೆ ಗೊತ್ತಿರಲಿಲ್ಲ
ಓ ಹೌದಾ? ನಿಮ್ಗೆ ಹೆಂಗೆ ಗೊತ್ತಾಯ್ತು ಆಮೇಲೆ?
ನೋಡಿ. ಆಮೇಲೆ ಒಂದು ನಮ್ಮ ಸತ್ಯನಾರಾಯಣ ಅಂತ ಹೇಳಿ ಒಬ್ಬ ಇಂಜಿನಿಯರ್ ಇದ್ದಾನೆ, ನಮ್ಮ ಜೊತೆ ಓದೋನು.
ಯಾವ ಊರವರು ಸತ್ಯನಾರಾಯಣ?
ಅವನು ಚಾಮರಾಜನಗರದವನೇ ಆತ ಆಮೇಲೆ ಅವನು ನಮ್ಮ ಅನಂತನೇ ಹೇಳ್ದಾಲೆ, ಈ ಭಾನು ಅನ್ನೋಳು ನಮ್ಮ ಜೊತೆ ಓದ್ತಾ ಇದ್ಲು, ನಾನು ಅವ್ರು ಯಾರು ಜಾಸ್ತಿ ಕಾಂಟ್ಯಾಕ್ಟ್ ಇಟ್ಕೊಂಡಿಲ್ಲ, ನೀನು ಸರಿಯಾಗಿ ಮಾತಾಡ್ತೀಯ ಕರೆಕ್ಟಾಗಿ ಎಲ್ಲರ ಜೊತೆನೂ, ಆ ನಂಬರ್ ಸ್ವಲ್ಪ ಕೊಡ್ತೀನಿ ಮಾತಾಡು ಅಂತಂದ.
ಹಾಂ ಹಾಂ ಸರಿ ಸರಿ ಸರ್. ಹೌದು.
ಆಯ್ತಪ್ಪ ಮಾತಾಡ್ತೀನಿ ಅಂತಂದ. ಸತ್ಯನಾರಾಯಣ ಹತ್ರ ಮಾತಾಡಿದೆ.
ಕೈಲೇ ಇಟ್ಕೊಂಡಿದ್ದೀನಿ ಸರ್. ಓದ್ತಾ ಇದ್ದರೆ ನಮ್ಮ ಬಾಲ್ಯದ ನೆನಪು ಫುಲ್ಲು ಬಂದ್ಬಿಟ್ಟು ಸರ್, ಕಣ್ಣಲ್ಲಿ ಹಾಗೆ ನೀರು ಬರ್ತಾ ಇದೆ ಸರ್.
ಹಾಂ, ಹೌದು. ಇಲ್ಲಿ
ಅಷ್ಟು ಅದ್ಭುತವಾಗಿ ಬರ್ದಿರಿ sir. My compliments and congratulations to you.
Thank you sir. ಇಲ್ಲ ಇಲ್ಲ ಇಲ್ಲ.
ನೀವು ಹೆಂಗೆ ಚುಂಚನಕಟ್ಟೆ ಜಾತ್ರೆಗೆ ಹಿಂಗೆ ಮಾಡ್ಕೊಂಡು ಹೋಗ್ತಾಯಿದ್ರು ಹಾಗೂ ನಮ್ಮೂರಲ್ಲಿ ಕಳ್ಳಳ್ಳಿ ಜಾತ್ರೆ ಅಂತೆ, ಕಳ್ಳಳ್ಳಿ ಅಂತಿದೆ ಕನಕಪುರ ಟೌನಿಂದ 2.5 ಕಿಲೋಮೀಟ್ರು.
ಹೌದು. ಹೌದು. ಹಾಂ, ಹೌದು ಹೌದು. ಹಾಂ.
ಕಲ್ಲಳ್ಳಿ ಜಾತ್ರೆ ಪ್ರಸಿದ್ಧವಾದ ಜಾತ್ರೆ ಸರ್. ಹಾಗೆ ನಾವು ಗೆಳೆಯರ ಜೊತೆ ಕಾಲ ಕಳೀತಾ ಇದ್ರು ಸರ್.
ಇರಲಿ.
ತುಂಬ ಅದ್ಭುತವಾಗಿ ಬರ್ದಿರಿ ಸರ್.
ಧನ್ಯವಾದಗಳು ಸರ್.
ನೆನೆಸ್ಕೋಬೇಕು. ಆರ್ಟಿಕಲ್ ಕಟ್ಟಿಟ್ಕೊಂಡು ನಮ್ಮ ಸ್ನೇಹಿತರಿಗೆಲ್ಲ ತೋರಿಸ್ತೀನಿ ಸರ್, ಕಟ್ ಮಾಡಿ ಇಟ್ಕೊಂಡು.
ಖಂಡಿತ ಖಂಡಿತ ಖಂಡಿತ.
ತುಂಬ ತುಂಬ ನಿಜವಾಗ್ಲೂ ಈ ವೃದ್ಧಾಪ್ಯದಲ್ಲಿ, I am also 73, ಈ ವೃದ್ಧಾಪ್ಯದಲ್ಲಿ ಗೆಳೆಯರ ಮಹತ್ವ ಏನು ಅನ್ನೋದನ್ನು ಚೆನ್ನಾಗಿ ಕೊಟ್ಟಿದ್ದೀರಿ.
ಹಾಂ. ಹೌದು. ಹಾಂ.
ಅದರಲ್ಲೂ ಬಾಲ್ಯದ ಗೆಳೆಯರು ಅಂದರೆ ಸಿಕ್ಕಿಬಿಟ್ರೆ ಅದು ಎಲ್ಲೋ ಕರ್ಕೊಂಡು ಹೋಗುತ್ತೆ, ಅದು ಎಲ್ಲಿಂದ ಎಲ್ಲಿಗೋ ಕರ್ಕೊಂಡು ಹೋಗುತ್ತೆ.
ನಿಜ ನಿಜ. ಹೌದು ಹೌದು ಸರ್.
ನೀವೆಲ್ಲ ಏನು ಆರ್ಟಿಕಲ್ ಬರ್ದಿರಿ ಸರ್, ಅಷ್ಟೂ 100ಕ್ಕೆ 200% ಸತ್ಯ.
ಹೌದು. ಹಾಂ.
ಆ್ಯಂಡ್ ಇದನ್ನು ಈ ರೀತಿ ಎಂಜಾಯ್ ಮಾಡಿದ್ರೆ ನಮ್ಮ ಜೀವನ ಏನು, ನಾವೇನು ಮಾಡೋದು ಅನ್ನೋದು ನೆನೆಸ್ಕೊಳ್ಳೋಕೆ ಸಾಧ್ಯ.
ಅಲ್ವಾ? ಹೌದು ಸರ್.
ಇಲ್ಲದೆ ಇದ್ರೇನು ಪ್ರಯೋಜನ ಇಲ್ಲ. ನೀವು ಹೇಳ್ದಂಗೆ ಖಿನ್ನತೆ ಬರುತ್ತೆ, ಬರ್ದಿರುವಂಗೆ ಡಿಮ್ನೇಷಿಯಾಗ ಹೋಗ್ತಾರೆ, ಅಲ್ಲಿಂದ ಬಂದು ಬೇರೆ ಕಾಯಿಲೆಗಳೆಲ್ಲ ಅಟ್ಕಾಯಿಸ್ಕೊಳ್ಳುತ್ತೆ, ನೆಮ್ಮದಿ ಹೋಗುತ್ತೆ.
ಹೌದು.
ತುಂಬ ಅದ್ಭುತವಾಗಿ ಬರ್ದಿರಿ ಸರ್.
ಹಾಂ, ನಮಸ್ತೆ.
ಈಗ I am giving my second reading to your article.